ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಶೇಷ ಏನಂತಂದರೆ ಯುಗಾದಿ ಹಬ್ಬದ ನಿಮ್ಮೆಲ್ಲರಿಗೂ, ನಾಡಿನ ಜನತೆಗಳಿಗೆ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಯುಗಾದಿ ಹಬ್ಬದ ಯಾರಿಗೆ ಯಾವ ಒಂದು ಒಳ್ಳೆಯತನ, ಒಳ್ಳೆಯ ವಿಚಾರ, ಒಳ್ಳೆಯ ಒಂದು ಅಭಿವೃದ್ಧಿ ಏಳಿಗೆ ಆಗುವ, ಯಾಕಂದರೆ ನಮಗೆ ಹಿಂದೂ ಸಂಪ್ರದಾಯದ ಪ್ರಕಾರದಲ್ಲಿ ಯುಗಾದಿ ಅಂತಂದರೆ ಹೊಸ ವರ್ಷ ಅಂತ. ಯಾಕಂದರೆ ಇಲ್ಲಿಂದ ಚೈತ್ರ ಮಾಸ ಪ್ರಾರಂಭ ಆಗುತ್ತೆ. ಅದೇ ರೀತಿಯಲ್ಲಿ ಸಹ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರದಲ್ಲಿ ಜನವರಿ ಕಾಲದಲ್ಲಿ ಹೊಸ ವರ್ಷ ಪ್ರಾರಂಭ ಆದರೆ ನಮಗೆ ಹಿಂದೂ ಕ್ಯಾಲೆಂಡರ್ ಪ್ರಕಾರದಲ್ಲಿ ಯುಗಾದಿಯಿಂದ ಯುಗಾದಿಗೆ ಹೊಸ ವರ್ಷ ಪ್ರಾರಂಭ ಆಗುತ್ತೆ. ವೀಕ್ಷಕರೇ, ಈ ಯುಗಾದಿಯಲ್ಲಿ ಯಾರಿಗೆ ಒಳ್ಳಿತು, ಯಾರಿಗೆ ಕೆಟ್ಟದ್ದು, ಯಾವ ರಾಶಿಯವರಿಗೆ ಒಳ್ಳೆಯದಾಗುತ್ತೆ, ಯಾವ ರಾಶಿಯವರಿಗೆ ಕೆಟ್ಟದಾಗುತ್ತೆ ಅನ್ನೋದ್ರ ಪ್ರಕಾರದಲ್ಲಿ ನಾನು ಇವತ್ತು ನಿಮಗೆ ಸೂಕ್ಷ್ಮವಾಗಿ ನಿಮಗೆ ತಿಳಿಸ್ತೀನಿ ವೀಕ್ಷಕರೇ. ಪ್ರಥಮವಾಗಿ ಮೇಷರಾಶಿಯವರಿಗೆ ಇವತ್ತಿನ ವರ್ಷ 2025 ಯುಗಾದಿಯಿಂದ ಸ್ವಲ್ಪ ಅವರಿಗೆ ದುರ್ಬಲತೆಗಳು, ಅಂದರೆ ಯಾವ ರೀತಿ ಒಂದು ಹಣಕಾಸಿನಲ್ಲಿ ನಷ್ಟ ಆಗೋದು, ಆದರೆ ಯಾವುದೇ ಒಂದು ಕಾರ್ಯ ಮಾಡಬೇಕಂದ್ರೂ ವಿಘ್ನಗಳು ಬರೋದು, ಶತ್ರು ಬಾಧೆಗಳು ಬರೋದು, ಈ ರೀತಿಯಲ್ಲಿ ನಡೀತಾ ಬರ್ತದೆ. ಅವರಿಗೆ ಈ ವರ್ಷ ಅಶುಭ ವಿಚಾರದಲ್ಲಿ ಬರುತ್ತಿರೋದ್ರಿಂದ ಅವರು ಈ ವರ್ಷದಲ್ಲಿ ಯಾವುದೇ ಹೊಸ ಪ್ರಯತ್ನಗಳು, ನಿಮ್ಮ ಒಂದು ವೃತ್ತಿ ವಿಚಾರ ಜೀವನ ಯಾವ ರೀತಿ ನಡಿಬೇಕೋ ಆ ರೀತಿ ನಡೆಯುತ್ತೆ. ಆದರೆ ನಿಮ್ಮ ಒಂದು ಹೊಸ ಒಂದು ಯಾವುದೇ ಪ್ರಯತ್ನ ಮಾಡೋಕ್ಕೋದ್ರೆ ವಿಘ್ನಗಳು ಪ್ರಾರಂಭ ಆಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಜೀವನ ಮಾಡಿಕೊಂಡೋಗಿ, ಖಂಡಿತ ನಿಮಗೆ ಒಳ್ಳೆಯದಾಗಲಿ. ಅದೇ ರೀತಿಯಲ್ಲಿ ಸಹ ಎರಡನೇ ರಾಶಿಯವರಿಗೆ ಕುಂಭರಾಶಿಯವರು. ಈ ಕುಂಭರಾಶಿಯವರು ಸಹ ಅವರಿಗೆ ವಿಘ್ನಗಳು ಅತಿ ಹೆಚ್ಚು. ಅವರಿಗೆ ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೋದ್ರೂ ಈ ವರ್ಷದಲ್ಲಿ ಯುಗಾದಿ ಪುಣ್ಯಕಾಲದಲ್ಲಿ ಅಷ್ಟು ಅಶುಭ ಇರೋದ್ರಿಂದ ಸ್ವಲ್ಪ ಅವರು ವಾಹನದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಈ ವರ್ಷದಲ್ಲಿ. ಅದೇ ರೀತಿ ಸಹ ಮೀನರಾಶಿಯವರಿಗೂ ಸಹ ಈ ವರ್ಷ ಈ ಮೂರು ರಾಶಿಯವರು ಅಶುಭ ವಿಧಾನದಲ್ಲಿ ಇರೋದ್ರಿಂದ, ಯಾಕಂದರೆ ಮೀನರಾಶಿಯವರು ಈ ವರ್ಷದಲ್ಲಿ ಶನಿಯ ಪ್ರಭಾವ ಹೆಚ್ಚಾಗಿರೋದ್ರಿಂದ ಅವರಿಗೆ ಅನಾರೋಗ್ಯ, ಧನನಷ್ಟ, ಮಾನನಷ್ಟ ಈ ಎಲ್ಲವೂ ಸಹ ಅವರಿಗೆ ಪ್ರಾರಂಭ ಆಗ್ತಾ ಇರುತ್ತೆ. ಅದರಿಂದ ಇವರು ಎಚ್ಚರಿಕೆಯಿಂದ ಜೀವನಗಳನ್ನು ಮಾಡಬೇಕಾಗುತ್ತೆ ವೀಕ್ಷಕರೇ. ಅದೇ ರೀತಿಯಲ್ಲೂ ಸಹ ಇನ್ನು ಶುಭ ಇರುವ ಗ್ರಹಗಳು ಯಾವುದು, ಅವರಿಗೆ ಯಾವ ಅಭಿವೃದ್ಧಿಗಳಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ಕೇಳಿ ವೀಕ್ಷಕರೇ. ಯುಗಾದಿಯಿಂದ ವೃಷಭ ರಾಶಿಯವರಿಗೆ ಅವರ ಒಂದು ಕಾರ್ಯ ವಿಘ್ನ ವಿಚಾರದಲ್ಲಿ ಏನೇ ಒಂದು ಇಲ್ಲಿವರೆಗೂ ಏನು ಅಡೆತಡೆಗಳು ಬರ್ತಾ ಇದೆಯೋ ಅವೆಲ್ಲವೂ ಸಹ ಯುಗಾದಿಯಿಂದ ಅವರಿಗೆ ಶುಭ ಫಲಗಳನ್ನು ಬರ್ತಾ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ. ವೃಷಭ ರಾಶಿಯವರಿಗೆ ಈ ವರ್ಷ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಅವ್ರಿಗೆ ವಿವಾಹ ಆಗದಿರೋ ವಿವಾಹ ಆಗುತ್ತೆ, ಸಂತಾನದಲ್ಲಿ ತೊಂದರೆ ಇರೋರಿಗೆ ಸಂತಾನದಲ್ಲಿ ಬರುತ್ತೆ, ಆರೋಗ್ಯದಲ್ಲಿ ತೊಂದರೆ ಸಮಸ್ಯೆ ಇರೋರಿಗೆ ಪರಿಹಾರ ಆಗುತ್ತೆ. ಇನ್ನು ಸಿಂಹರಾಶಿಯವರಿಗೆ, ಈ ಸಿಂಹರಾಶಿಯವ್ರಿಗೂ ಸಹ ಇಲ್ಲಿವರೆಗೂ ಏನೇನು ವಿಘ್ನಗಳು ಬರ್ತಾ ಇತ್ತು ಅವೆಲ್ಲವೂ ಸಹ ಈ ವರ್ಷ 2025 ಗುರುಬಲ ಅವರಿಗೆ ಇರೋದ್ರಿಂದ ಸಿಂಹರಾಶಿಯವರಿಗೆ ಅವರಿಗೂ ಅಭಿವೃದ್ಧಿ ಏಳಿಗೆ ವಿಚಾರದಲ್ಲಿ ಒಂದು ಒಳ್ಳೆಯ ಒಂದು ಸಮಯ ಅನ್ನತ್ತೆ ಹೇಳ್ಬೋದು ನಾವು. ಈ ಸಮಯದಲ್ಲಿ ಅವರಿಗೆ ಒಳ್ಳೆತನ, ಒಳ್ಳೆಯ ವಿಚಾರ ಅನ್ನೋದು ಬರ್ತದೆ. ಅದೇ ರೀತಿಯಲ್ಲೂ ಸಹ ನೆಕ್ಸ್ಟು kanya ರಾಶಿಯವರಿಗೂ ಸಹ ಶುಭ ದಿನ. ಯಾಕೆಂತಂದರೆ ಇಲ್ಲಿವರೆಗೂ ಅವರು ಕಷ್ಟದಿಂದಲೇ ಬರ್ತಾ ಇದ್ರು. ಬಂಧು ಬಳಗದಿಂದ ಕಿರಿಕಿರಿ ಆಗ್ತಾ ಇರುತ್ತೆ, ಅತ್ತೆ ಮಾವದಿಂದ ಸಮಸ್ಯೆಗಳು ಆಗ್ತಾ ಇರುತ್ತೆ, ಹೆಣ್ಣು ಮಕ್ಕಳಿಗೆ ಸಮಸ್ಯೆಗಳು ಆಗ್ತಾ ಇರುತ್ತೆ, ಆರೋಗ್ಯ ಬಾಧೆಗಳಿಂದ ಎಷ್ಟೋ ಜನ ಹಿಂಸೆಗಳನ್ನು ಮಾನಸಿಕವಾಗಿ ನೊಂದು ಬಂದಿರ್ತೀರ. ಅದೇ ರೀತಿ ಈ ವರ್ಷ ಅಂದರೆ 2025 ಯುಗಾದಿ ಆದ ನಂತರ ಗುರುಬಲ ಕೂಡು ಬಂದಿರೋದ್ರಿಂದ ಅವರಿಗೆಲ್ಲವೂ ಸಹ ಶುಭ ದಿನ, ಶುಭ ಸಮಯ ಅಂತಲೇ ಹೇಳ್ಬೋದು. ಅದೇ ರೀತಿ ಕೊನೆಯದು ಅಂದರೆ 4 ರಾಶಿಯವರಿಗೆ ಶುಭ. ಇನ್ನು ಪ್ರಾರಂಭದಲ್ಲಿ ಹೇಳಿದ್ದು 3 ರಾಶಿಯವರಿಗೆ ಅಶುಭ ವೀಕ್ಷಕರೇ. ಇನ್ನು ನಾಲ್ಕನೇದು ಯಾವುದಪ್ಪ ಅಂತಂದರೆ ಧನುಸು ರಾಶಿಯವರು. ಈ ಧನುಸು ರಾಶಿಯವರು ಸಹ ಪಾಪ ಇಲ್ಲಿವರೆಗೂ ಯಾರ್ಯಾರಿಗೆ ತೊಂದರೆಗಳು ಬರ್ತಾ ಇತ್ತು, ವಿವಾಹ ಆಗದಿರೋರಿಗೆ ವಿವಾಹ ಆಗುತ್ತೆ, ಆಯ್ತಲ್ಲ, ಸಂತಾನದ ಇಲ್ದವರು ಸಂತಾನ ಆಗ್ತದೆ, ವಾಹನದಲ್ಲಿ ಎಷ್ಟೋ ಆಸೆ ಅಭಿವೃದ್ಧಿ ಆಗಬೇಕು ಅಂತ ಎಷ್ಟೋ ಜನ ವಿಚಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ಯಾವುದೂ ಆಗದೇ ಇದ್ದಾಗ ಈ ವರ್ಷ 2025ರಲ್ಲಿ ಎಲ್ಲವೂ ಅವರಿಗೆ ಕಂಕಣ ಕೂಡಿ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಅಂದರೆ ಮನೆ ಕಟ್ಟೋ ಯೋಗ ಇದೆ, ಭೂಮಿ ಯೋಗ ಇದೆ, ವಾಹನ ಯೋಗ ಇದೆ, ಬಂಧು ಬಳಗದಿಂದ ಒಂದು ಒಳ್ಳೆ ಸ್ಥಾನ ಮಾನ ಗೌರವಗಳು ಅವರಿಗೆ ಬರ್ತದೆ, ಕೋರ್ಟ್ ಕಚೇರಿಯಿಂದ ತೊಂದರೆಗಳು ಆಗೋದಿಲ್ಲ, ಆಯ್ತಲ್ಲ. ಯಾವುದೇ ವಿಚಾರ ಉದ್ಯೋಗದಲ್ಲಿ ಪ್ರಾಪ್ತಿ ಆಗ್ತದೆ. ಈ ವರ್ಷ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ರೆ ಎಲ್ಲವೂ ಸಹ ಖಂಡಿತ ಒಳ್ಳೆಯದಾಗ್ತದೆ ವೀಕ್ಷಕರೇ. ಧನುಸು ರಾಶಿಯವರಿಗೆ ಈ ವರ್ಷ ಸಂಪೂರ್ಣವಾದ ಫಲಗಳನ್ನು ಸಿಗ್ತದೆ. 4 ರಾಶಿ ಯಾವುದಪ್ಪ ಅಂತಂದರೆ vrishabha, simha, kanya, ಧನುಸು. ಈ 4 ರಾಶಿಯವರಿಗೆ ಶುಭ ಇದೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.